ಹೇ ಮಧು, ಬಾಯ್ಲಿ. ಏನಿದು?
ಏನಾಯ್ತು?
ನೀನು ಎಂ ಡಿ ಅವ್ರಿಗೆ ಪರ್ಸ್ನಲ್ ಅಸಿಸ್ಟೆಂಟಾ ಅಥವಾ ತುಂಬಾನೇ ಪರ್ಸ್ನಲ್ಲಾ?
ಅಂದ್ರೆ
ಏನೂ ಇಲ್ಲ, ನೀನ್ ಏನೇ ಹೇಳಿದ್ರು ನಮ್ ಭಾವನವರು ಇಲ್ಲ ಅನ್ನಲ್ವಂತೆ. ನೀನ್ ಏನ್ ಹೇಳ್ತೀಯೋ ಅದೇ ನಡೆಯತ್ತಂತೆ. ಅಷ್ಟು ಗ್ರಿಪ್ಪಲ್ಲಿ ಇಟ್ಕೊಂಡಿದ್ಯಾ ಎಂ ಡಿ ಅವ್ರನ್ನ?
ಏನ್ ಹೇಳ್ತಿದ್ದೀರಾ ನೀವು?
ನಿನಗೆ ಕನ್ನಡ ಅರ್ಥ ಆಗಲ್ವಾ? ತಿಂಗಳು ಸಂಬಳ ತಗೊಳ್ಳೋ ಕೆಲಸದವಳು ಕೆಲಸದವಳಾಗೇ ಇರು ಅಷ್ಟೇ. ಬಿಟ್ರೆ ನಿನ್ ಸ್ಥಾನನ ಅರ್ಥ ಮಾಡ್ಕೊಳ್ದೆ ಆಡಳಿತ ಮಾಡ್ಬೇಡ ಅಂದೆ. ಬಾಸ್ ಮಧುಮತಿ ಲಿಮಿಟ್ಸಲ್ಲಿ ಇದ್ದಾರೆ ಅಂತ ಎಂಪ್ಲಾಯ್ಸು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಳ್ತಿದ್ದಾರೆ. ಇವೆಲ್ಲ ನಿಮ್ಮಂಥವ್ರಿಗಷ್ಟೇ ಚೆನ್ನಾಗಿರತ್ತೆ. ನಿಮ್ ರೇಂಜು ಬೆಳ್ದ ಹಾಗೆ ಫೀಲ್ ಆಗ್ತೀರಾ. ಆದ್ರೆ ನಮಗೂ ನಮ್ ಭಾವನವ್ರಿಗೂ ತುಂಬಾ ಚೀಪ್ ಅಂತ ಅನ್ಸುತ್ತೆ. ಅದನ್ನ ನೆನಪಲ್ಲಿಟ್ಕೊ ನೀನು.
ಶಾಲಿನಿ, ಇವತ್ತು ಅಡುಗೆ ತುಂಬ ಚೆನ್ನಾಗಿತ್ತು.
ಆದ್ರೆ ಇಲ್ಲಿ ಕೆಲ್ಸ ಮಾಡೋರೆ ಸ್ವಲ್ಪನೂ ಸರಿ ಇಲ್ಲ.
ಯಾರ ಬಗ್ಗೆ ಮಾತಾಡ್ತಾ ಇದೆಯಾ ಶಾಲಿನಿ?
ಯಾರ ಬಗ್ಗೆ ಮಾತಾಡಿದ್ರೆ ಏನ್ ಕ್ರಾಂತಿ? ಸರಿಯಾಗಿ ಅವ್ರ ಸ್ಥಾನನ ತಿಳ್ಕೊಳ್ದೆ ಬಿಹೇವ್ ಮಾಡ್ತಿದ್ದಾರೆ.
ಸರಿ, ಎಂಪ್ಲಾಯೀಸ್ ಬಗ್ಗೆ ಅಣ್ಣ ನೋಡ್ಕೋತಾನೆ, ಇಲ್ಲ ಆದಿ ನೋಡ್ಕೋತಾನೆ?
ಕ್ರಾಂತಿ, ಇವತ್ತು ನಾಲ್ಕು ಗಂಟೆಗೆ ನಿಮ್ಮಣ್ಣ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ದಾರೆ, ನಿನ್ಗೆ ಓಕೆ ಅಲ್ವಾ?
ಹಾಂ, ಓಕೆ ಓಕೆ.
ಹಲೋ, ಏನು ನನ್ನ ಗಂಡನ ಏಕವಚನದಲ್ಲಿ ಕ್ರಾಂತಿ ಅಂತ ಕರೀತಿದ್ಯಾ? ಸರ್, ಕ್ರಾಂತಿ ಸರ್ ಅಂತ ಕರಿಬೇಕು.
ಅಂದರೆ ಅದು
V K group of company ಅಂದ್ರೆ ವಿ ಕೆ ಅಂದ್ರೆ ಏನು ಅಂತ ಗೊತ್ತಾ?
ವಿರಾಟ್ ಕ್ರಾಂತಿ ಗ್ರೂಪ್
ಅಲ್ವಾ? ಅಂದ್ರೆ ಕ್ರಾಂತಿ ಈ ಕಂಪ್ನಿಲಿ ಅರ್ಧ. ಅದನ್ನ ನೆನಪಲ್ಲಿ ಇಟ್ಕೊಂಡು ಕರಿ, ಮರ್ಯಾದೆ ಇರಬೇಕು.
ವಿರಾಟ್ ಚಿಕ್ಕವನಿದ್ದಾಗ್ಲಿಂದಲೂ ಫ್ರೆಂಡು, ಕ್ರಾಂತಿನ ಅವ್ನು ಚಿಕ್ಕವನಿದ್ದಾಗ್ಲಿಂದಲೂ ನೋಡಿದ್ದೀನಿ. ಫ್ರೆಂಡ್ ತಮ್ಮಾನೇ ಅಲ್ವಾ ಅಂತ.
ಫ್ರೆಂಡು ತಮ್ಮ ಅಷ್ಟೇ, ಫ್ರೆಂಡ್ ಅಲ್ವಲ್ಲ.
ಮಧು, ನಡಿ.
ಹ್ಮ್
ಈ ಏರಿಯಾದಲ್ಲಿ ಟೆಂಪಲ್ ತುಂಬಾ ಫೇಮಸ್ ಅಂತೆ ಮಧು.
ಬಾಪ್ಪ,
ನಮಸ್ಕಾರ ಪುರೋಹಿತ್ರೆ.
ನಿಮಗೆ ಹೊಸ್ದಾಗಿ ಮದುವೆ ಆಗಿದೆಯಾ? ಹೊಸ್ದಾಗಿ ಮದುವೆ ಆಗಿರೋ ಗಂಡು ಹೆಣ್ಣು ಥರ ಕಳ್ಕಳಿ ಆಗಿದ್ದೀರಾ?
ಅದೆಲ್ಲ ಏನೂ ಇಲ್ಲ ಪುರೋಹಿತ್ರೆ.
ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಇವರು ನಮ್ ಬಾಸ್, ನಾನು ಸರ್ ಪಿ ಎ.
How ಹೌದಾ? ಹಂಗಾ? ಇಲ್ಲಿಗೆ ಹೊಸ್ದಾಗಿ ಮದುವೆ ಆಗಿರೋ ಜೋಡಿಗಳೇ ಬರ್ತಾ ಇರ್ತಾರೆ.
ಅದೇನು?
ಹೊಸ್ದಾಗಿ ಮದುವೆ ಆಗಿರೋರು ಮಗನೋ ಮಗಳೋ ಬೇಕು ಅಂತ ಕೇಳ್ಕೊಂತಾರಲ್ವೇನಪ್ಪ. ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡವ್ರಿಗೆ ಹತ್ತು ತಿಂಗಳು ತುಂಬೋಷ್ಟೊತ್ತಿಗೆ ತೊಟ್ಲನ್ನ ಕಟ್ತಾರೆ ಅನ್ನೋ ನಂಬಿಕೆ.
ಓ, ಮತ್ತೆ ಮದ್ವೆ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಮೊದಲು ನೀವು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಬೇಕು. ಅದಾದ್ಮೇಲೆ ನಾನು ಅರ್ಚನೆ ಮಾಡ್ತೀನಿ.
ಸರಿ ಪುರೋಹಿತ್ರೆ. ಹ್ಮ್ ನಾವು ಹೋಗಿ ಪ್ರದಕ್ಷಿಣೆ ಹಾಕೋಣ ಬನ್ನಿ.
ಆ ನಡಿ.
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೆ ಗೊಂದಲ, ನೀನೆ ಉತ್ತರ. ಮೌನದಲ್ಲೇ ಮಾತನಾಡುವ ಮಾಯೆ ನೀನೇ. ಮೂರು ಭಾವ ಸೇರಿ ಮೂಡಿದ ಸಾಲು ನೀನೇ.
ಸರ್, ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಳ್ಳೋಣ್ವಾ?
ನೀನ್ ಹೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗತ್ತಾ? ಕೂತ್ಕೊಳ್ಳೋಣ,
ಓಹ್ ಅಯ್ಯೋ.
ಕೂತ್ಕೋ.
ಹ್ಮ್ ಅಯ್ಯೋ ಛೇ,
ಏನಾಯ್ತು ಮಧು?
ಅಮ್ಮೋರ್ಗೆ ಅಂತ ಹೂ ತಗೊಂಡಿಟ್ಟಿದ್ನಲ್ಲ, ಪುರೋಹಿತ್ರು ಅದರಿಂದ ಒಂದ್ ಹೂನೂ ಕೊಟ್ಟಿಲ್ಲ. ನಾನು ಕೇಳಲಿಲ್ಲ, ಮರ್ತ್ ಹೋಗ್ಬಿಟ್ಟೆ.
ಹೂಗೋಸ್ಕರ ಅಷ್ಟೊಂದು ಫೀಲ್ ಆಗ್ಬೇಕಾ?
ಹುಡ್ಗಿರ್ ಬೇಜಾರ್ ಮಾಡ್ಕೊಳ್ಳೋದು ಆ ಹೂಗೋಸ್ಕರ ಅಲ್ಲ. ಗುಡಿಲಿ ಅಮ್ನೋರ್ ಪಾದಕ್ಕೆ ತಾಕಿದ್ ಹೂವು ತಲೆಗ್ ಮುಡ್ಕೊಂಡ್ರೆ ತುಂಬಾ ಒಳ್ಳೇದು.
ಓ, ನಿಜವಾಗ್ಲು ಆ ಹೂವಲ್ಲಿ ಅಷ್ಟೊಂದು ಮಹಿಮೆ ಇರುತ್ತಾ?
ಹ್ಮ್, ಅದನ್ ಮುಟ್ಕೊಂಡ್ರೆ ಆನಂದ ಉಕ್ಕಿ ಬರುತ್ತೆ.
ಇದೇ ತಾನೇ ನಿನಗೆ ಬೇಕಾಗಿರೋದು, ತಗೋ. ಹ್ಮ್
Thank you sir, thank you so much. ಏನ್ ಸರ್ ಹಾಗ್ ನೋಡ್ತಿದ್ದೀರಾ?
ಎಲ್ಲ ಹೊಸದಾಗಿದೆ ಮಧು. ಅದ್ಯಾಕೋ ಗೊತ್ತಿಲ್ಲ, ಇಲ್ಲಿ ಕೂತಿರೋಷ್ಟು ಕ್ಷಣನೂ ಯಾವತ್ತೂ ಇಲ್ದಿರೋಷ್ಟು ಖುಷಿಯಾಗಿ ಪೀಸ್ಫುಲ್ ಆಗಿದೆ.
ಎಲ್ಲ ದೇವ್ರ ಮಹಿಮೆ.
ಹ್ಮ್ ಅಲ್ಲ, ದೇವತೆ ಮಹಿಮೆ.
ಏನು?
ಅದೇ ಸ್ವಾಮಿಯವ್ರ ಪಕ್ಕ ದೇವತೆ ಕೂಡ ಇತ್ತಲ್ವಾ, ಅದ್ ಅದನ್ನೇ ಹೇಳಿದೆ.
ನಿಜಾನೇ ಸರ್, ನಾನು ನಿಮ್ಮನ್ನ ಈ ನಡುವೆ ಹೊಸ್ದಾಗ್ ನೋಡ್ತಿದ್ದೀನಿ. ದಿನಾ ಒಂದೊಂಥರ ಕಾಣಿಸ್ತೀರಾ.
ಇಷ್ಟು ದಿನ ಹಾಗಿರ್ಲಿಲ್ಲ ಮಧು. ಲೈಫಲ್ಲಿ ಏನೇನೋ ಅಡೆತಡೆಗಳು, ಏನೇನೋ ಅಪ್ ಅಂಡ್ ಡೌನ್ಸ್, ಸುತ್ತ ನನ್ನ ಪ್ರೀತಿಸೋಂಥ ಫ್ಯಾಮಿಲಿ, ನನಗೋಸ್ಕರ ಕೆಲಸ ಮಾಡೋ ಸ್ಟಾಫ್, ನನ್ನ ಸುತ್ತ ಎಷ್ಟು ಜನ ಇದ್ರೂ ನನಗೊಬ್ಬಂಟಿ ಅಂತಾನೇ ಫೀಲ್ ಆಗ್ತಿತ್ತು. ಪ್ರಪಂಚದಲ್ಲಿರೋರೆಲ್ಲ ಸ್ವಾರ್ಥಿಗಳ ಥರನೇ ಕಾಣಿಸ್ತಿದ್ರು. ಈ ನಾಲ್ಕು ದಿನದಲ್ಲಿ ಎಲ್ಲ ನನ್ನಿಂದಾನೇ ಅಂತ ಅನ್ನಿಸ್ತಿದೆ.
ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೆ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದು ಕಾಪಾಡಲಿ ಪ್ರೀತಿಯ ಅಂಬಾರಿ. ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ಕಣ್ಣಿನಲ್ಲಿ ಕಣ್ಣೀರೇ ಲೋಕವೆಲ್ಲ ಹಂದರ, ಭಾವ ಒಂದೇ ಆಗಿರೆ ಬೇಕೆ ಬೇರೆ ಭಾಷಾಂತರ. ಎದೆಯಿಂದ ಹೊರ ಹೋಗೋ ಸಿರಲ್ಲ ಕನಸಾಗಲಿ, ಈ ಪ್ರೀತಿ ಜೊತೆಯಲ್ಲೇ ಒಂದೊಂದು ನನಸಾಗಲಿ. ಕೊನೆಯಿಲ್ಲದ ಕುಶಲೋಪರಿ ಪ್ರೀತಿಯ ಅಂಬಾರಿ.
ಏನು?
ನಿಶಬ್ದ ಎಲ್ಲ ಹೊರಟು ಹೋಯ್ತು. ಕಾಡಲ್ಲಿ ಇದೀವಿ ಅನ್ನೋ ಭಯ ಹೊರಟೇ ಹೋಗಿದೆ ನನ್ಗೆ.
ಮತ್ತೆ ಇವಾಗ ಯಾವ್ದಾದ್ರು ಪ್ರಾಣಿ ಬಂದ್ರೆ?
ನನ್ಗೇನ್ ಭಯ ಇಲ್ಲಪ್ಪ.
ಯಾಕೆ?
ಹ್ಮ್, ನೀವಿದ್ದೀರಲ್ಲ.
ನನಗೇನು ಅಷ್ಟೆಲ್ಲ ಧೈರ್ಯ ಇಲ್ಲಮ್ಮ.
ಆದ್ರೆ ನನ್ಗೆ ನಿಮ್ಮೇಲ್ ತುಂಬಾನೇ ನಂಬಿಕೆ ಇದೆ.
ಮಧುಗೆ ನನ್ನ ಲವ್ ವಿಷಯ ಹೇಳೋದಕ್ಕೆ ಇದೇ ಕರೆಕ್ಟ್ ಟೈಮ್. ಹೇಳ್ಬಿಡ್ತೀನಿ, ಧೈರ್ಯ ಬರ್ತಾ ಇದೆ, ಹೇಳ್ಬಿಡ್ತೀನಿ. ಮಧು, ಆ ಬೆಡ್ ರೆಡಿ, ಆ ಪಿಲ್ಲೋ ಕೂಡ ರೆಡಿ. ನೀನಿಲ್ಲೇ ಮಲ್ಕೋ.
ಅದು ಮತ್ತೆ
ನೀನು ಮಲ್ಕೋ, ನಾನು ಕೂತ್ಕೋತೀನಿ.
ನೀವು?
ನೀನು ಆರಾಮಾಗಿ ನಿದ್ದೆ ಮಾಡಬೇಕು ಅಂದರೆ ನಾನು ಎಚ್ಚರವಾಗಿರ್ಬೇಕು ಅಲ್ವಾ? ನಿದ್ದೆ ಮಾಡ್ತಿದ್ಯಾ ಮಧು? ನನ್ನ ದುರದೃಷ್ಟ ಅಂದರೆ ಇದೆ.
ಫಸ್ಟ್ ಟೈಮ್ ಧೈರ್ಯ ಮಾಡಿದೆ, ಮನ್ಸಲ್ಲಿರೋ ಮಾತೆಲ್ಲ ಹೇಳ್ದೆ. ನನ್ನ ಬ್ಯಾಡ್ ಲಕ್.
ಇದೇನು ಸರ್ ಹಾಗೆ ಕೂತ್ಕೊಂಡೆ ನಿದ್ದೆ ಮಾಡ್ತಿದ್ದಾರೆ? Sir, sir, Virat sir, sir.
ಆಹ್ ಓಹ್ Madhu,
ಏನ್ ಸರ್ ಹಾಗೆ ಕೂತ್ಕೊಂಡು ನಿದ್ದೆ ಮಾಡ್ತಿದ್ದೀರಾ? ಮಲಗ್ಬೋದಿತ್ತಲ್ವಾ?
ಸುಮ್ಮನೆ ಕೂತಿದ್ದೆ ಮಧು, ಹಾಗೆ ನಿದ್ರೆ ಬಂದ್ಬಿಟ್ಟಿದೆ. ನಿನಗೆ ಚೆನ್ನಾಗಿ ನಿದ್ದೆ ಬಂತ ರಾತ್ರಿ?
ಹೌದು ಸರ್, ತುಂಬಾನೇ ದೂರ ಓಡಿದ್ವಿ, ಎಲ್ಲೆಲ್ಲೋ ತಿರ್ಗಾಡಿದ್ವಿ ಅಲ್ವಾ, ತುಂಬಾ ಸುಸ್ತಾಗ್ಬಿಟ್ಟಿದ್ದೆ, ಅದಕ್ಕೆ ಹಾಗೆ ನಿದ್ದೆ ಮಾಡ್ಬಿಟ್ಟೆ. ಆ, ರಾತ್ರಿ ನೀವೇನೋ ಕೇಳ್ತಾ ಇದ್ರಿ, ನಾನು ಹೇಳ್ತಿದ್ದೆ. ಆ, ಅದಾದ್ಮೇಲೆ ಅದಾದ್ಮೇಲೆ ಏನೋ ಹೇಳ್ತಿದ್ರಿ, ನನಗೆ ಕೇಳಿಸ್ಲಿಲ್ಲ, ನಾನು ನಿದ್ದೆ ಮಾಡ್ಬಿಟ್ಟಿದ್ದೆ.
ಹೋಗ್ಲಿ ಬಿಡು, ಆರಾಮಾಗಿ ಮಲ್ಕೊಂಡೆ ಅಲ್ವಾ?
ಹ್ಮ್.
I am happy.
ಏನ್ ಸರ್ ರಾತ್ರಿ ಏನೋ ಹೇಳ್ತಿದ್ರಿ?
I love you. Life ಪೂರ್ತಿ ನೀನು ನನಗೆ ಬೇಕು ಮಧು.
ದಾರಿ ತಪ್ಪ ಬಂದ್ವಿ. ನಾಲ್ಕು ಜನರಿಗೆ ಅನ್ನ ಹಾಕೋರವರು ಅಲ್ಲಿ ತೊಂದ್ರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವ್ರಿಗೇನಾದ್ರೂ ಆಯ್ತು ಅಂತಂದ್ರೆ ಹೆತ್ತವರು ಅವರೇ ಆಸರೆ ಅಂತ ಅನ್ಕೊಂಡಿರೋರು ತಡ್ಕೊಳಲ್ಲ ಅಮ್ಮ, ತಡ್ಕೊಳಲ್ಲ. ಅವ್ರ ಪರಿಸ್ಥಿತಿ ನೋಡ್ತಿದ್ರೆ ನನಗ್ ತುಂಬಾ ಭಯ ಆಗ್ತಿದೆ. ಅವ್ರ ಹಾಗೆ ಪ್ರಜ್ಞೆ ತಪ್ಪಿದ್ದಿರೋದನ್ನ ನೋಡ್ತಿದ್ರೆ ಯಾಕೋ ಕೈ ಕಾಲೇ ಆಡ್ತಿಲ್ಲ ಅಮ್ಮ. ಈಗ್ಲೇ ನನ್ನ ಜೀವನದಲ್ಲಿ ತುಂಬಾನೇ ಆರೋಪಗಳನ್ನ ಹೊತ್ತಿದ್ದೀನಿ. ಇವಾಗ ನನ್ ಜೊತೆ ಅವ್ರು ಬಂದಿದ್ದಾರೆ. ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾನ್ ತಡ್ಕೊಳಲ್ಲ ಅಮ್ಮ, ನಾನ್ ತಡ್ಕೊಳಲ್ಲ. ಅದಕ್ಕೆ ನನ್ ಕೈ ಮುಗ್ದು ನಿನ್ನ ಹತ್ರ ಕೇಳ್ಕೊತಿದ್ದೀನಿ, ಅವ್ರನ್ನ ಕಾಪಾಡು, ಬಾಯ್ ಬಿಟ್ಟು ಮಾತಾಡೋ ಹಾಗೆ ಮಾಡು. Virat sir, Virat sir, sir sir, Virat sir,
Madhu.
Virat sir, ಹುಷಾರು sir, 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 Virat sir, ಇವಾಗ ಹೇಗಿದ್ದೀರಾ?
ಪರವಾಗಿಲ್ಲ ಮಧು, thank you.
ನೀವ್ ಹಾಗೆ ಪ್ರಜ್ಞೆ ತಪ್ಪಿದ್ದಿದ್ ನನ್ನ ನೋಡಿ ನನಗೆ ತುಂಬಾ ಭಯ ಆಗೋಯ್ತು ಸರ್. ಆದ್ರೆ ಆ ದೇವ್ರೆ ನಿಮ್ ಪ್ರಾಣ ಉಳಿಸಿದ್ದಾರೆ.
ಬಾಯಾರಿಕೆ ಆಗ್ತಾಯಿದೆ ಮಧು.
ಆಹಾ, ಸ್ವಲ್ಪ ಹೊತ್ತು ನೀರ್ ಕುಡಿಬಾರ್ದು ಸರ್. ನಾವ್ ಆದಷ್ಟು ಬೇಗ ಇಲ್ಲಿಂದ ಹೊರಟೋಗೋಣ ಸರ್.
ಆ
ಎದ್ದೇಳಿ ಸರ್.
ಆ.
ಸರ್.